ಒಂದಾನೊಂದು ರಾಜ್ಯ, ಆ ರಾಜ್ಯಕ್ಕೊಬ್ಬ ರಾಜ. ಹತ್ತರೊಟ್ಟಿಗೆ ಹನ್ನೊಂದಲ್ಲ, ದೃಷ್ಟಿ ಇದ್ದ ರಾಜ. ರಾಜನಾದವನಿಗೆ ದೃಷ್ಟಿ ಇರಬೇಕಾಗ್ತದೆ. ದೃಷ್ಟಿ ಅಂದರೆ ಅದು ಸಾಮಾನ್ಯವಾಗಿ ಎಲ್ಲರಿಗೂ ಇರ್ತಕ್ಕಂಥ ಮಾಮೂಲಿ ದೃಷ್ಟಿಯಲ್ಲ, ವಿಶೇಷ ದೃಷ್ಟಿ ಬೇಕು. ಆತನಿಗೆ ಮುನ್ನೋಟ ಇರಬೇಕಾಗ್ತದೆ, ಒಳನೋಟ ಇರಬೇಕಾಗ್ತದೆ. ಹಾಗೆ ಅಂಥ ದೃಷ್ಟಿ ಇದ್ದರೆ ರಾಜನಾದವನು ರಾಜ್ಯವನ್ನು ಮುಂದಕ್ಕೆ ಒಯ್ತಾನೆ. ಆತ ಒಮ್ಮೆ ತನ್ನ ಪ್ರಜೆಗಳನ್ನು ಪರೀಕ್ಷಿಸುವ ಸಲುವಾಗಿ ಒಂದು ಕಾರ್ಯವನ್ನು ಮಾಡ್ತಾನೆ. ಸಾರ್ವಜನಿಕರು ಸಂಚಾರ ಮಾಡ್ತಕ್ಕಂಥ ಮುಖ್ಯ ರಸ್ತೆಯ ಮಧ್ಯದಲ್ಲಿ ದೊಡ್ಡ ಬಂಡೆಯನ್ನು ಇಡಿಸ್ತಾನೆ. ಸಾರ್ವಜನಿಕರು ಸಂಚರಿಸುವ ಮುಖ್ಯ ರಸ್ತೆಯ ಮಧ್ಯದಲ್ಲಿ ದೊಡ್ಡ ಬಂಡೆ ರಾಜನ ಇರಿಸಿದ್ದು. ಇರಿಸಿದ್ದು ಮಾತ್ರವಲ್ಲ, ಅಲ್ಲೇ ಹತ್ತಿರದಲ್ಲಿ ಹುದುಗಿ ಕುಳಿತು ಕುಳಿತುಕೊಳ್ತಾನೆ ಅವನು. ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾರು ಏನು ಮಾಡ್ತಾರೆ, ಯಾರೇನು ಮಾತಾಡ್ತಾರೆ ಎಂಬುದನ್ನು ತಿಳಿಯುವ ಸಲುವಾಗಿ ಬಂಡೆಯಿಂದ ಅನತಿ ದೂರದಲ್ಲಿ ಅಡಗಿ ಕುಳಿತುಕೊಳ್ತಾನೆ. ಆಗು ಹೋಗುಗಳನ್ನು ಸಮೀಕ್ಷೆ ಮಾಡ್ತಾ ಇರ್ತಾನೆ. ಅನೇಕರು ಬಂದರು, ದೊಡ್ಡ ದೊಡ್ಡವರೆಲ್ಲ ಬಂದರು. ಯಾರಪ್ಪ ದೊಡ್ಡ ದೊಡ್ಡವರು ಅಂದರೆ ರಾಜನ ಆಸ್ಥಾನಿಕರು, ರಾಜನ ಆಸ್ಥಾನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಮಂತ್ರಿಗಳಿರ್ಬೋದು, ಸೇನಾಪತಿಗಳಿರ್ಬೋದು, ಅಥವಾ ಇನ್ನೂ ಬೇರೆ ಬೇರೆ ರೀತಿಯ ಜವಾಬ್ದಾರಿಗಳನ್ನು ಹೊತ್ತ ಹೊತ್ತಂಥವ್ರು ಇರ್ಬೋದು. ಅಂತಹ ಆಸ್ಥಾನದಲ್ಲಿ ಹೊಣೆ ಹೊತ್ತಂತಹ ಅನೇಕರು ಬರ್ತಾರೆ ಬರ್ತಾರೆ ನೋಡ್ತಾರೆ, ಹೋಗ್ತಾರೆ. ಆ ಬಂಡೆಯನ್ನು ಬಳಸ್ಕೊಂಡು ಹೋಗ್ತಾರೆ ಹೊರತು ಬಂಡೆಯನ್ನು ಪಕ್ಕಕ್ಕೆ ಸರಿಸುವ ಪ್ರಯತ್ನವನ್ನು ಮಾಡೋದಿಲ್ಲ. ಹಾಗೆ ಅನೇಕ ವರ್ತಕರು, ಶ್ರೀಮಂತ ವರ್ತಕರು ಬರ್ತಾರೆ, ಅವರು ಕೂಡ ಬಂಡೆಯನ್ನು ನೋಡ್ತಾರೆ, ಬಳಸ್ಕೊಂಡು ಹೋಗ್ತಾರೆ. ಸಾಮಾನ್ಯ ಜನ ಬರ್ತಾರೆ, ಅವರಂತೂ ಇವರೇ ಮಾಡಿದ್ಮೇಲೆ ಅವ್ರು ಯಾಕೆ ಮಾಡ್ತಾರೆ? ಹಾಗಾಗಿ ಎಲ್ಲರೂ ಬಂಡೆಯನ್ನು ಬಳಸ್ಕೊಂಡು ಹೋಗ್ತಾರೆ ಹೊರತು ಯಾರೂ ಬಂಡೆಯನ್ನು ಸರಿಸೋ ಪ್ರಯತ್ನ ಮಾಡೋದಿಲ್ಲ. ಮಾತ್ರವಲ್ಲ, ಒಂದಷ್ಟು ರಾಜನಿಗೆ ಬೈಕೊಂಡು ಹೋಗ್ತಾರೆ. ರಸ್ತೆಯಲ್ಲಿ ಬಂಡೆ ಇದೆ, ಏನು ವ್ಯವಸ್ಥೆ ನಮ್ಮ ರಾಜ್ಯದ್ದು, ರಾಜ ಏನು ಮಾಡ್ತಾ ಇದ್ದಾನೆ, ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ಹೀಗೆ ದೊರೆಯನ್ನು ಕೆಲವರು ಗೊಣಗಿ, ಕೆಲವರು ದೊಡ್ಡ ಸ್ವರದಲ್ಲಿ ಬೈಕೊಂಡು ಹೋಗ್ತಾ ಇರ್ತಾರೆ ಹೊರತು ಒಬ್ಬನೇ ಒಬ್ಬನು ಕೂಡ ಆ ಬಂಡೆಯನ್ನು ಸರಿಸುವ ಬಗ್ಗೆ, ಪಕ್ಕಕ್ಕೆ ಸರಿಸುವ ಬಗ್ಗೆ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋದಿಲ್ಲ. ಕೊನೆಗೊಬ್ಬ ರೈತ ಬರ್ತಾನೆ. ಆತನ ತಲೆ ಮೇಲೆ ಕಾಯಿ ಪಲ್ಯಗಳ ಹೊರೆ, ತರಕಾರಿ ಹೊರೆ, ತರಕಾರಿ ಮಾರೋದಕ್ಕೋಸ್ಕರ ಬರ್ತಾ ಇದ್ದಾನೆ. ತಾನೇ ಬೆಳೆದ ತರಕಾರಿಗಳನ್ನು ಪೇಟೆಗೆ ಹೋಗಿ ಮಾರಬೇಕು ಅವನು.
ಆತ ಬಂದಾಗ ಅವನ ಕಣ್ಮುಂದೆ ಈ ಬಂಡೆ ಕಾಣಿಸ್ತು. ಆತ ಕೂಡಲೇ ತನ್ನ ಕಾಯಿ ಪಲ್ಯ ಹೊರೆಯನ್ನು ಕೆಳಗೆ ಇಳಿಸ್ತಾನೆ. ಇಳಿಸಿ ಬಂಡೆಯನ್ನು ನೂಕಿ ಪಕ್ಕಕ್ಕೆ ಸರಿಸೋ ಪ್ರಯತ್ನ ಮಾಡ್ತಾನೆ. ಏನು ಸುಲಭ ಅಲ್ಲ, ಮತ್ತು ಇಂಥ ಕಾರ್ಯಕ್ಕೆ ಸಹಕಾರ ಸಿಗೋದು ಕೂಡ ಕಷ್ಟವೇ. ಸಹಕಾರ ಬಂದ್ಬಿಡ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವನಿಗೆ ಹೆಚ್ಚಿಗೆ ಅಂಥ ಸಹಕಾರ ಏನು ಬರಲಿಲ್ಲ. ಸ್ವಂತ ಪ್ರಯತ್ನ ಮಾಡಿ ಸಾಕಷ್ಟು ಹೊತ್ತು ಮತ್ತು ಸಾಕಷ್ಟು ಶ್ರಮವನ್ನು ವಹಿಸಿದ ಮೇಲೆ ಬಂಡೆಯನ್ನು ಪಕ್ಕಕ್ಕೆ ತಳ್ಳುವಲ್ಲಿ ಆತ ಸಮರ್ಥನಾದ. ಪಕ್ಕಕ್ಕೆ ತಳ್ಳಿ ಆತ ತನ್ನ ಕಾಯಿಪಲ್ಯ ಚೀಲವನ್ನು ತಗೊಳ್ಬೇಕು ಅಂತ ಬರ್ತಾ ಇರ್ತಾನೆ. ಅವನಿಗೇನು ಸನ್ಮಾನದ ನಿರೀಕ್ಷೆ ಕೂಡ ಇಲ್ಲ, ಹಾಗೆ ಒಂದು ಒಳ್ಳೆ ಮಾತಿನ ನಿರೀಕ್ಷೆ ಕೂಡ, ಅವನು ಗುರುತಿಸ್ಬೇಕು ಅಂತ ಕೂಡ ನಿರೀಕ್ಷೆ ಇಲ್ಲ. ಸಹಜವಾಗಿ ಆ ಕೆಲಸ ಮಾಡಿದಾನೆ, ನಾಲ್ಕು ಜನರಿಗೆ ಒಳ್ಳೇದಾಗ್ತದೆ ಅಂತ. ಬರುವಾಗ ಆ ಬಂಡೆಯ ಅಡಿಯಲ್ಲಿ, ಬಂಡೆ ಎಲ್ಲಿತ್ತೋ ಅದೇ ಸ್ಥಾನದಲ್ಲಿ ಬಂಡೆಯ ಅಡಿಯಲ್ಲಿ ಒಂದು ಚೀಲ ಕಾಣಿಸ್ತು, ಒಂದು ಸಣ್ಣ ಗಂಟು. ಗಂಟನ್ನು ಬಿಡಿಸಿ ನೋಡಿದರೆ ಚಿನ್ನದ ನಾಣ್ಯಗಳು, ಜೊತೆಯಲ್ಲಿ ಒಂದು ಪತ್ರಕ. ಆ ಪತ್ರಕದ ಒಕ್ಕಣೆ ಹೇಗಿತ್ತು? ಈ ಚೀಲದ ಮೇಲಿನ ಬಂಡೆಯನ್ನು ಯಾರು ಪಕ್ಕಕ್ಕೆ ತರಿಸ್ತಾರೋ ಅವರಿಗಿದು ನನ್ನ ಬಹುಮಾನ. ಕೆಳಗೆ ದೊರೆಯ ಹಸ್ತಾಕ್ಷರ ಮತ್ತು ಮುದ್ರೆ ಇತ್ತಂತೆ. ಬಹು ಬದುಕೇ ಬದಲಾಯಿತು. ಆ ರೈತನ ಬದುಕು, ಕಾಯಿಪಲ್ಯ ಮಾರ್ತಾ ಇದ್ನಲ್ಲ, ಅವನ ಜೀವನವೇ ಬದಲಾಯಿತು ಅಲ್ಲಿಂದ ಮುಂದಕ್ಕೆ. ಜೀವನ ಬದಲಾಗಿದ್ದು ಹೇಗೆ ಅಂದರೆ, ಎದುರಾಗಿ ಬಂದ ಬಂಡೆಯನ್ನು ಪಕ್ಕಕ್ಕೆ ಸರಿಸುವ ಪ್ರಯತ್ನ ಮಾಡಿದ್ರಿಂದ ಅಂತ. ಕೇವಲ ಗೊಣಗ್ತಾ ಇದ್ದಿದ್ರೆ ಅವನಿಗೆ ಇಂಥ ಭಾಗ್ಯ ಬರ್ತಾ ಇರಲಿಲ್ಲ. ಅದರ ಬದಲು ತನ್ನ ಕಣ್ಮುಂದೆ ಬಂದ ಬಂಡೆಯನ್ನು, ರಸ್ತೆಗೆ ಅಡ್ಡಲಾದ ಬಂಡೆಯನ್ನು ಸರಿಸುವ ಪ್ರಯತ್ನವನ್ನು ಆತ ಮಾಡಿದ್ರಿಂದ ಇಂಥ ಒಂದು ಭಾಗ್ಯ ಆತನಿಗೆ ಒದಗಿ ಬಂತು. ನಮ್ಮ ಜೀವನಕ್ಕೆ ಇದು ತುಂಬ ಹತ್ತಿರ ಇದೆ ಅಂತ. ಸಾಮಾನ್ಯವಾಗಿ ನಮ್ಮ ಬದುಕಿನಲ್ಲಿ ಬಂಡೆಯ ಹಾಗೆ ಕೆಲವು ಸಾರಿ ವಿಘ್ನಗಳು ಬರ್ತವೆ, ಸಂಕಟಗಳು ಬರ್ತವೆ, ತೊಂದರೆಗಳು ಬರ್ತವೆ. ನಾವೇನು ಮಾಡ್ತೇವೆ ಆಗ? ಸಾಮಾನ್ಯವಾಗಿ ಗೊಣಗುತ್ತೇವೆ, ಯಾರನ್ನೋ ದೂರ್ತೇವೆ, ತಮ್ಮ ತಂದೆ ತಾಯಿಗಳನ್ನು ದೂರ್ಬೋದು, ಹಿರಿಯರನ್ನು ದೂರ್ಬೋದು, ಸರ್ಕಾರವನ್ನು ದೂರ್ಬೋದು, ಅಂತೂ ಯಾರನ್ನೋ ಪಕ್ಕದ ಮನೆಯವರನ್ನು ದೂರ್ಬೋದು. ತನಗೆ ಬಂದ ಕಷ್ಟಕ್ಕೆ ಇನ್ನೊಬ್ಬರನ್ನು ಹೊಣೆ ಮಾಡಿ ನಾವು ದೂರ್ತಾ ಇರ್ತೇವೆ ಹೊರತು ನಮ್ಮ ಕರ್ತವ್ಯ ಏನೋ ಅದನ್ನು ಮಾಡೋದಿಲ್ಲ ಅಂತ. ಎಷ್ಟು ಮಂದಿ ನಾವು ನಮ್ಮ ಕರ್ತವ್ಯ ಮಾಡ್ತೇವೆ. ಎಷ್ಟೋ ಬಾರಿ ನಮ್ಮದೇ ಸ್ವಂತ ಬದುಕಿನ ಸಂಕಷ್ಟವೇ ಆದರೂ ಕೂಡ ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಯಾವ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾಗಿತ್ತು ಅದನ್ನು ಮಾಡೋದ್ರ ಬದಲಾಗಿ ಗೊಣಗುವುದರಲ್ಲಿ ಕಾಲಹರಣ ಮಾಡ್ತೇವೆ. ಇನ್ನು ಸಮಸ್ಯೆ ಸಾರ್ವಜನಿಕರದ್ದು ಅಂತಾದರೆ ನಮಗೆ ಸಂಬಂಧವೇ ಇಲ್ಲ. ಯಾವುದು ಎಲ್ಲರ ಕರ್ತವ್ಯವೋ ಅದು ಯಾರದ್ದು ಅಲ್ಲ ಅಂತ. ಯಾವುದು ಎಲ್ಲರ ಕರ್ತವ್ಯವೋ ಅದು ಯಾರದ್ದು ಅಲ್ಲ ಅಂತ.
ಅಕ್ಬರ್ ಒಮ್ಮೆ ಹೇಳಿದಂತೆ ತನ್ನ ಪ್ರಜೆಗಳೆಲ್ಲ ಪ್ರಾಮಾಣಿಕರು. ಬೀರ್ಬಲ್ ಅಂದ್ರಂತೆ, ಖಂಡಿತ ಹಾಗಿಲ್ಲ, ನೀವು ಅಂದ್ಕೊಂಡಿದ್ದೀರಷ್ಟೇ, ಕಲಿಯುಗ ಇದು, ಎಲ್ಲ ಮೋಸ ವಂಚನೆ ತುಂಬಿದೆ. ಭಾರಿ ಚರ್ಚೆ ಆಯ್ತು ಇಬ್ಬರ ಮಧ್ಯೆ. ಕೊನೆಗೆ ಬೀರ್ಬಲ್ ಹೇಳಿದಂತೆ ಒಂದು ಪರೀಕ್ಷೆ ಮಾಡೋಣ, ಅದ್ರಲ್ಲಿ ಸ್ಪಷ್ಟ ಆಗ್ತದೆ ಅಂತ. ಅದೇನಂದ್ರೆ ದೊಡ್ಡ ಪಾತ್ರೆ ಇಡೋದು, ಮರೆ ಮಾಡೋದು, ಎಲ್ಲರೂ ತಂದು ನೀರು ಹಾಕ್ಬೇಕು. ಸ್ವಲ್ಪ ಪಾತ್ರೆ ಮರೆಯಾಗಿರ್ತದೆ, ಒಳಗೇನಿದೆ ಅಂತ ಕಾಣಿಸೋದಿಲ್ಲ. ಎಲ್ಲರೂ ಅವರವ್ರ ಮನೆಯಿಂದ ಹಾಲು ತಂದು ಹಾಕಬೇಕು ಎಂಬಂಥ ಒಂದು ಸೂಚನೆ ಕೊಟ್ಟು ಊರಿನವರೆಲ್ಲ ತಂದು ಹಾಲು ತಂದು ಹಾಕಿದ್ದಾರೆ ಅಂತ ಹಾಕಿದ್ರಂತೆ. ಎಲ್ಲರೂ ಸಾಲಾಗಿ ಕ್ಯೂ ನಿಂತಿದ್ದಾರೆ, ಹಾಲು ಹಾಕ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಹಾಲು ಹಾಕ್ತಾ ಇದ್ದಾರೆ, ಹೋಗ್ತಾ. ಸಾಯಂಕಾಲ ನೋಡುವಾಗ ಅದರೊಳಗೆ ಬರೀ ನೀರೇ ಇತ್ತು, ಹಾಲಿರಲಿಲ್ಲ. ಯಾಕೆಂದರೆ ಎಲ್ರದ್ದು ತಿಳುವಳಿಕೆ ಏನು ಅಂದರೆ, ಹೇಗೂ ಎಲ್ಲರೂ ಹಾಲು ಹಾಕಿರ್ತಾರೆ, ನಾನು ಸ್ವಲ್ಪ ನೀರು ಹಾಕಿದ್ರೆ ಗೊತ್ತಾಗೋದೇನು, ಏನೂ ಗೊತ್ತಾಗೋದಿಲ್ಲ ಅಂತ. ಈ ಯೋಚನೆ ಎಲ್ಲರಲ್ಲೂ ಪ್ರಾಮಾಣಿಕವಾಗಿದ್ದರಿಂದ ಎಲ್ಲರೂ ನೀರೇ ಹಾಕಿ ಕೊನೆಗಲ್ಲಿದ್ದಿದ್ದು ನೀರು ಹೊರತು ಒಂದು ಬಿಂದು ಕೂಡ ಹಾಲಿರಲಿಲ್ಲ. ಬೀರ್ಬಲ್ ಅಕ್ಬರ್ನಿಗೆ ತೋರಿಸಿದಂತೆ, ಇದು ನಿಮ್ಮ ಪ್ರಜೆಗಳ ಪ್ರಾಮಾಣಿಕತೆ, ಇಂಥ ಸತ್ಯನಿಷ್ಠರು ಒಳ್ಳೆಯವರು ನಿಮ್ಮ ಪ್ರಜೆಗಳಿದ್ದಾರೆ ನೋಡಿ. ಅಕ್ಬರ್ನಿಗೆ ಬೀರ್ಬಲ್ ತೋರಿಸಿದ ಅಂತ. ಇದ್ಯಾಕೆ ಅಂದ್ಕೊಂಡು ಅಂದರೆ, ಯಾವುದು ಸಾರ್ವಜನಿಕವೋ ಅಲ್ಲಿ ಇಂಥದ್ದೆಲ್ಲ ನಡೀತದೆ ಅಂತ. ನಾವು ನಮ್ಮ ಜವಾಬ್ದಾರಿ ನಿರ್ವಾಹ ಮಾಡೋದಿಲ್ಲ ಅಂತ. ಅದು ಯಾರಾದರೂ ಮಾಡಲಿ, ಅದು ಸರ್ಕಾರ ಮಾಡಲಿ, ಅದು ಪಂಚಾಯತ್ ಮಾಡಲಿ, ಹೀಗೆ ಹೋಗ್ತದೆ ಹೊರತು ನಮ್ಮ ಮನಸ್ಸು, ನಾವು ನಮ್ಮ ಕರ್ತವ್ಯ ಇದೆ, ಈ ಒಂದು ಇಡೀ ಸಮಾಜದ ಒಂದು ಭಾಗ ನಾವು, ನಾನು ಒಂದು ಪ್ರಜೆ, ನನ್ನ ಕರ್ತವ್ಯ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೇವಾ? ನೋಡಿ, ಈ ರೈತ ಯೋಚನೆ ಮಾಡಿದ. ಹಾಗಂತ ದೊಡ್ಡ ದೊಡ್ಡವರು ಯಾರೂ ಯೋಚನೆ ಮಾಡಲಿಲ್ಲ ಅಂತ, ಅವರೆಲ್ಲ ತಮ್ಮ ಸ್ವಾರ್ಥದಲ್ಲೇ ಮುಳುಗಿದ್ದಾರೆ ಅಂತ. ಹಾಗಾಗಿ ಎರಡು ಮೂರು ತತ್ವಗಳು ಈ ಕಥೆಯಲ್ಲಿ ನಮಗೆ ದೊರೀತಕ್ಕಂಥದ್ದು. ಒಂದು, ಎಲ್ಲರದೂ ಸಮಸ್ಯೆ ಅಂತಾದರೆ ಅದು ನಮ್ಮದೂ ಹೌದು, ಅದನ್ನು ಬಗೆಹರಿಸಲಿಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕು ಎನ್ನುವಂಥದ್ದು. ಇನ್ನೊಂದು, ಶುಭ ದೃಷ್ಟಿ ಬೇಕು. ನಿನ್ನೆಯಿಂದ ನಾವು ಮೊನ್ನೆಯಿಂದ ಅದೇ ಮಾತನಾಡ್ತಾ ಇದ್ದೇವೆ. ದೃಷ್ಟಿಯನ್ನು ಬದಲಾಯಿಸ್ಕೊಳ್ಬೇಕು ನಾವು. ಸೃಷ್ಟಿಯನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಅದು ಬಹಳ ದೊಡ್ಡದು, ನಾವೊಂದು ಬಿಂದು ಕೂಡ ಅಲ್ಲ ಆ ಸೃಷ್ಟಿಯ ಮುಂದೆ. ಹಾಗಾಗಿ ಇಡೀ ಸೃಷ್ಟಿಯನ್ನು ನನ್ನ ಮೂಗಿನ ನೇರಕ್ಕೆ ಬದಲಾಯಿಸ್ತೇನೆ ಅಂದರೆ ಭ್ರಮೆ ಅದು. ಅದರ ಬದಲು ನಮ್ಮ ದೃಷ್ಟಿಯನ್ನು ಬದಲಾಯಿಸ್ಕೊಂಡ್ರೆ ಸೃಷ್ಟಿ ಕೂಡ ಸುಂದರವಾಗಿ ಕಾಣ್ತದೆ, ಬದುಕು ಕೂಡ ಚೆಲುವಾಗ್ತದೆ. ಹಾಗಾಗಿ ದೃಷ್ಟಿಯನ್ನು ಬದಲಾಯಿಸ್ಕೊಳ್ಬೇಕು. ದೃಷ್ಟಿ ಬದಲಾಯಿಸ್ಕೊಂಡಾಗ ಎದುರು ಬಂದ ಬಂಡೆ ಕೂಡ ಭಾಗ್ಯವಾಗಿ ಪರಿವರ್ತನೆ ಆಗ್ಬೋದು. ಆ ದೃಷ್ಟಿ ಚೆನ್ನಾಗಿಲ್ಲದೆ ಇದ್ದಾಗ ಭಾಗ್ಯವೂ ಬಂಡೆಯಂತೆ ತೋರಬಹುದು. ಪ್ರಸಿದ್ಧವಾದ ಮಾತಿದೆಯಲ್ವಾ, ಶಿಲಾಭವತಿ ಶಂಕರಃ. ಈ ಮಾತನ್ನು ಕೇಳಿರ್ಬೇಕು ನೀವು. ಶಿಲಾಭವತಿ ಶಂಕರಃ, ಸಂಸ್ಕೃತದ ವೈಶಿಷ್ಟ್ಯ ಏನು ಅಂದರೆ ಇದನ್ನು ಎರಡೂ ಬಗೆಯಲ್ಲಿ ಅರ್ಥ ಮಾಡ್ಬೋದು. ಶಿಲಾ ಭವತಿ ಶಂಕರಃ ಅಂದರೆ ಶಿಲಾ ಶಂಕರಃ ಭವತಿ, ಶಿಲೆಯು ಶಂಕರನಾಗುತ್ತದೆ ಅಂತಲೂ ಅರ್ಥ ಮಾಡ್ಬೋದು. ಅದನ್ನು ಅನ್ವಯ ಮಾಡುವಾಗ ಹಿಂದೆ ಮುಂದಾಗ ಅನ್ವಯ ಮಾಡಿದರೆ ಶಂಕರಃ ಶಿಲಾಭವತಿ, ಶಂಕರನು ಶಿಲೆಯಾಗ್ತಾನೆ. ಶಿಲೆಯೂ ಶಂಕರನಾಗ್ತದೆ, ಶಂಕರನು ಶಿಲೆಯಾಗ್ತಾನೆ. ನೋಡುವ ಕಾಣುವ ಕಣ್ಣಿದ್ದರೆ ಕಲ್ಲು ಕೂಡ ಶಿವನಾಗ್ಬೋದು ಅಂತ. ಅದಿಲ್ಲದೆ ಇದ್ದಾಗ ಸಾಕ್ಷಾತ್ ಶಿವನೇ ನಮ್ಮ ಎದುರಿಗೆ ಬಂದರೂ ಕೂಡ ಕಲ್ಲಾಗಿ ಕಾಣಬಹುದು. ರೈತನ ಪಾಲಿಗೆ ಬಂಡೆಯು ಭಾಗ್ಯವಾಯಿತು, ಮತ್ತುಳಿದವರ ಪಾಲಿಗೆ ಆ ಬಂಡೆ ಅಡಿಗಿದ್ದ ಭಾಗ್ಯ ಇತ್ತಲ್ಲ ಅದು ಗೋಚರಿಸಲಿಲ್ಲ, ಕೇವಲ ಬಂಡೆ ಮಾತ್ರ ಗೋಚರಿಸಿತು. ಸಾಮಾನ್ಯವಾಗಿ ವಿಘ್ನಗಳು ಅವಕಾಶಗಳು, ಸಮಸ್ಯೆಗಳು ಸವ ಸವಾಲುಗಳು ಜೀವನದ ಅವಕಾಶಗಳು. ಯಾವಾಗ ನಾವದನ್ನು ಸಮರ್ಥವಾಗಿ ಎದುರಿಸಿದಾಗ ಅವು ಅವಕಾಶಗಳಾಗಿ ಮಾರ್ಪಡ್ತವೆ, ಇಲ್ಲದೇ ಇದ್ದಾಗ ಅವು ವಿಘ್ನಗಳಾಗಿ ಸಂಕಟಗಳಾಗಿ ಮಾರ್ಪಡ್ತವೆ. ಹಾಗಾಗಿ ಈ ಸವಾಲು ಎಂಬ ಪದ ಇದೆಯಲ್ಲ, ಸವಾಲು ಎಂಬುದು ಸಂಕಟವಾಗಿಯೂ ಪರಿವರ್ತನೆ ಆಗ್ಬೋದು ಅಥವಾ ಭಾಗ್ಯವಾಗಿ ಅವಕಾಶವಾಗಿ ಕೂಡ ಪರಿವರ್ತನೆ ಆಗ್ಬೋದು. ನಮ್ಮ ಅಪ್ರೋಚ್ ಎಂಥದ್ದು, ನಮ್ಮದು ನೆಗೆಟಿವ್ ಅಪ್ರೋಚ ಅಥವಾ ಪಾಸಿಟಿವ್ ಅಪ್ರೋಚ ಅನ್ನೋದ್ರ ಮೇಲೆ ಇರ್ತಕ್ಕಂಥದ್ದು. ನಮ್ಮದು ಪಾಸಿಟಿವ್ ಅಪ್ರೋಚ್ ಆದರೆ ಸವಾಲುಗಳು ಅವಕಾಶಗಳಾಗ್ತವೆ, ನೆಗೆಟಿವ್ ಆದರೆ ಅವಕಾಶಗಳು ಕೂಡ ವಿಘ್ನಗಳಾಗಿ ಪರಿಣಮಿಸ್ತವೆ, ನಮಗದು ತೊಂದರೆ ಅಂತ ಅನಿಸ್ತದೆ. ಪರೀಕ್ಷೆ ಉದಾಹರಣೆಗೆ, ಪರೀಕ್ಷೆ ಅಂದರೆ ಏನು? ವಿಘ್ನ. ಒಂದನೇ ತರಗತಿಯಿಂದ ಎರಡನೇ ತರಗತಿ ಹೋಗೋದಕ್ಕೆ ಮಧ್ಯೆ ಒಂದು ವಿಘ್ನ ಇದೆ. ಆ ವಿಘ್ನಕ್ಕೆ ಏನು ಹೆಸರು ಅಂದರೆ ಪರೀಕ್ಷೆ. ಹೀಗೆ ಯೋಚನೆ ಮಾಡ್ತೇವೆ ಎಲ್ಲಿಯಾದರೂ ನಾವು? ಅಲ್ಲ, ಅದು ಅವಕಾಶ. ಅದು ಎರಡನೇ ತರಗತಿಗೆ ಮುಂದಿನ ತರಗತಿಗೆ ಹೋಗೋದಾದರೆ ಈ ಪರೀಕ್ಷೆ ಎಂಬುದು ಬಾಗಿಲನ್ನು ತೆರೆದು ಕೊಡ್ತದೆ. ಯಾವಾಗ ನಾವು ಮಾಡೋ ಕೆಲಸ ಸರಿಯಾಗಿ ಮಾಡಿದ್ದರೆ. ಮಾಡದೇ ಇದ್ದರೆ ಮಾಡದೇ ಇದ್ದರೆ ಪರೀಕ್ಷೆ ನಮಗೆ ಬುದ್ಧಿ ಹೇಳ್ತದೆ, ನೀ ಇನ್ನೂ ಮುಂದಿನ ತರಗತಿ ಹೋಗಲಿಕ್ಕೆ ಯೋಗ್ಯನಾಗಿಲ್ಲ, ಅಲ್ಲೇ ನಿನಗಿನ್ನೂ ಕೆಲಸ ಇದೆ. ಹಾಗಾಗಿ ಆ ಕೆಲಸಗಳನ್ನು ಪೂರೈಸಿದ ಹೊರತು, ಒಂದನೇ ತರಗತಿ ಓದನ್ನು ಪೂರ್ತಿ ಮಾಡಿದ ಹೊರತು ನೀನು ಬಂದರೆ ನಿನಗೆ ಒಂದನೇ ತರಗತಿ ಹೇಗೂ ಅರ್ಥ ಆಗಿಲ್ಲ, ಎರಡನೇ ತರಗತಿ ಕೂಡ ಅರ್ಥ ಆಗೋದಿಲ್ಲ, ಹಿಂದಿನ ತರಗತಿಯೂ ಇಲ್ಲ, ಮುಂದಿನ ತರಗತಿಯೂ ಇಲ್ಲ ಅಂತ ಆಗ್ತದೆ. ಅದೇನು ಒಬ್ಬ ಅನುತ್ತೀರ್ಣನಾಗೋದು ಅಂದರೆ ಶಾಪ ಅಂತಲ್ಲ, ಅದೊಂದು ಸಲಹೆ, ಅದೊಂದು ಸಂದೇಶ. ನಾವಿನ್ನೂ ಅರ್ಹರಾಗಿಲ್ಲ, ಅರ್ಹತೆ ಸಂಪಾದನೆ ಮಾಡಬೇಕು ಎನ್ನುವಂಥ ಒಂದು ಸಂದೇಶ ಅಷ್ಟೇ. ಅದು ಕೂಡ ನೆಗೆಟಿವ್ ಅಲ್ಲ, ಅನುತ್ತೀರ್ಣರಾಗೋದು ಕೂಡ ನೆಗೆಟಿವ್ ಅಲ್ಲ, ಅದು ಒಳ್ಳೆಯದಕ್ಕೆ ಇರ್ತಕ್ಕಂಥದ್ದು. ಹಾಗಾಗಿ ಜೀವನವೆಲ್ಲ ಹೂವಾಗಬೇಕು ಅಂದರೆ ದೃಷ್ಟಿ ಹೂವಾಗಬೇಕು, ದೃಷ್ಟಿ ಶುಭವಾಗಬೇಕು. ದೃಷ್ಟಿ ಶುಭವಾದಾಗ ಏನೇನು ವಿಘ್ನಗಳು ಬರ್ತವೆ ಜೀವನದಲ್ಲಿ, ಏನೇನು ಕಷ್ಟಗಳು ಬರ್ತವೆ, ಅವೆಲ್ಲವೂ ಅವಕಾಶಗಳಾಗಿ ಮಾರ್ಪಡ್ತವೆ, ಅವೆಲ್ಲವೂ ಆಶೀರ್ವಾದ ಮಾಡ್ತವೆ ನಮಗೆ. ಎಲ್ಲ ಕ್ಲೇಶಗಳು, ಎಲ್ಲ ಸಂಕಟಗಳು ನಮಗೆ ಆಶೀರ್ವಾದ ಮಾಡ್ತವೆ. ನೋವೆಲ್ಲ ಜೀವಕ್ಕೆ ಪುಟ ಬಿಡುವ ಪಾಕ. ಈ ಬೆಂಕಿಯಲ್ಲಿ ಬಿದ್ದು ಹೊರತು ಚಿನ್ನ ಅಪರಂಜಿಯಾಗಿ ಕಂಗೊಳಿಸೋದಿಲ್ಲ. ಚಿನ್ನದ ಜೊತೆಗೆ ಚಿನ್ನವಲ್ಲದು ಕೂಡ ಸೇರಿಕೊಂಡಿದೆ. ಕಿಟ್ಟ ಅಂತ ಹೇಳ್ತಾರೆ. ಚಿನ್ನದ ಜೊತೆಗೆ ದೋಷ ಸೇರಿಕೊಂಡಿದೆ. ಆ ದೋಷ ಹೋಗಬೇಕು, ಚಿನ್ನ ಉಳಿಬೇಕು ಅಂದರೆ ಬೆಂಕಿಗೆ ಹಾಕಬೇಕು. ಬೆಂಕಿಯನ್ನು ತಡ್ಕೊಳ್ಳೋ ಶಕ್ತಿ ಚಿನ್ನಕ್ಕಿದೆ, ಆದರೆ ಕಿಟ್ಟಕ್ಕೆ ಇಲ್ಲ, ಆ ದೋಷಕ್ಕೆ ಇಲ್ಲ. ಹಾಗಾಗಿ ಅದು ಸುಟ್ಟು ಹೋದ ಮೇಲೆ ಇದು ಮೀರಿದ ಶೋಭೆಯಿಂದ, ಮಿಗಿಲಾದ ಶೋಭೆಯಿಂದ ಕಂಗೊಳಿಸ್ತದೆ. ಹಾಗಾದರೆ ಬೆಂಕಿಯಲ್ಲಿ ಹಾಕಿದ್ದು ಚಿನ್ನಕ್ಕೆ ತೊಂದರೆ ಮಾಡಿದಂತೆ ಆಯ್ತಾ ಅಂದರೆ ಇಲ್ಲ. ಅದು ಚಿನ್ನವೇ ಹೋದಾಗಿದ್ದರೆ ತೊಂದರೆ ಮಾಡಿದಂತೆ ಆಗಲಿಲ್ಲ. ಅದರ ಬದಲಿಗೆ ಅದೊಂದು ಅವಕಾಶ ಅಂತ, ಅದು ಅಪರಂಜಿಯಾಗಿ ಬೆಳಗುವುದಕ್ಕೆ, ಇನ್ನಿಲ್ಲದ ಕಾಂತಿಯಿಂದ ತೊಳಗಿ ಬೆಳಗುವುದಕ್ಕೆ ಅದೊಂದು ಅವಕಾಶ ಹೊರತು ಬೇರೆ ಏನೂ ಅಲ್ಲ. ಹಾಗಾಗಿ ಅನೇಕ ಮಹಾಪುರುಷರು ಅಂತಹ ಒಂದು ಮಹಾ ಸಂಕಟಗಳನ್ನು ಜೀವನದಲ್ಲಿ ಎದುರಿಸಿದ್ದಾರೆ, ಸ್ವೀಕಾರ ಮಾಡಿದ್ದಾರೆ, ಅನುಭವಿಸಿದ್ದಾರೆ, ಗೆದ್ದಿದ್ದಾರೆ ಅದನ್ನು. ರಾಮ ರಾಮನಾಗಿದ್ದು ಹೀಗೆ, ಶಂಕರರು ಶಂಕರರಾಗಿದ್ದು ಹೀಗೆ, ಎಲ್ಲ ಮಹಾತ್ಮರು ಕೂಡ ಮಹಾತ್ಮರಾಗಿದ್ದು ಇಂಥ ಒಂದು ಸನ್ನಿವೇಶಗಳನ್ನು ಸನ್ನಿವೇಶಗಳನ್ನು ಎದುರಿಸಿ ಬಂದಾಗ ಹೊರತು ಏನೂ ಕಷ್ಟ ಬರಬಾರದು ಜೀವನದಲ್ಲಿ ಅಂತ ನಾವು ಇದ್ದುಬಿಟ್ರೆ ಏನೂ ಒಳ್ಳೆಯದು ಕೂಡ ಆಗೋದಿಲ್ಲ. ಯಾರು ಯಾವ ಕಷ್ಟವನ್ನು ಎದುರಿಸಲಿಕ್ಕೆ ತಯಾರಿಲ್ವೋ ಅವನಿಗೆ ಯಾವ ಒಳ್ಳೆಯದು ಕೂಡ ಆಗೋದಿಲ್ಲ. ಯಾಕೆಂದರೆ ದೇವರ ತೀರ್ಮಾನ ಅದು. ನಿನಗೆ ಕಷ್ಟ ಎದುರಿಸುವ ಚೈತನ್ಯ ಇದ್ದರೆ ನೀನು ಸುಖಕ್ಕೆ ಅರ್ಹ. ಕಷ್ಟ ಎದುರಿಸುವ ಚೈತನ್ಯವೇ ಇಲ್ಲ ಅಂತಂದರೆ ಯಾವ ಸುಖಕ್ಕೂ ನೀನು ಅರ್ಹನಲ್ಲ, ನಾಲಾಯಕ್ ನೀನು ಎಂಬುದಾಗಿ ಭಗವಂತ ತೀರ್ಮಾನ ಮಾಡ್ತಾನೆ. ಹಾಗಾಗಿ ಕಷ್ಟಗಳ ಕೊಡಬೇಡ ಎನಲಾರೆ ರಾಮ. ಮತ್ತೆ ಸಹನೆ ಅಂದರೆ ಶಕ್ತಿ ಇದು. ಕಷ್ಟಗಳು ಬಂದಾಗ ನಾವು ಕಂಗೆಡದ, ಕರಗದ ಒಂದು ಶಕ್ತಿ ಇದು ಸಹನೆ ಅಂದರೆ. ಆ ಶಕ್ತಿಯನ್ನು ಕೊಡು, ಬಂದ ಕಷ್ಟಗಳನ್ನು ನಿನ್ನ ಹಾಗೆ ಎದುರಿಸಿ ನಿನ್ನಂತೆ ಆಗ್ತೇನೆ ಎಂಬಂಥ ಪ್ರಾರ್ಥನೆ ಅದು ನೋಡಿ ಅಂತ. ಹಾಗಾಗಿ ನಾವು ದೂರದಲ್ಲಿ ಗೊಣಗುತ್ತ ಬಾಳುವ ಬಾಳ್ಗೆ ಏನು ಬೆಲೆ ಅಂತ ಬದುಕನ್ನು ಬದುಕಬಾರ್ದು. ದೂರದಲ್ಲಿ, ಹತ್ರ ಕೂಡ ಬರೋದಿಲ್ಲ ಅವನು. ದೂರದಲ್ಲಿ ಗೊಣಗುತ್ತ ಬಾಳುವ ಬಾಳ್ಗೆ ಏನು ಬೆಲೆ, ಹೋರಿ ಸತ್ವವ ಮೆರೆಸು, ಹೋರಾಟ ಮಾಡಿ ನಿನ್ನ ಸತ್ವವನ್ನು ಅಂತಃಶಕ್ತಿಯನ್ನು ಮೆರೆಸು ಎಂಬುದಾಗಿ ಕಗ್ಗದ ಕವಿ ಹೇಳಿರುವಂಥದ್ದನ್ನು ನೆನಪು ಮಾಡಿಕೊಂಡು ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ನಿಮ್ಮಲ್ಲಿ ಚಿಕ್ಕ ಮಕ್ಕಳು ಇದ್ದೀರಿ, ದೊಡ್ಡ ಮಕ್ಕಳು ಇದ್ದೀರಿ ಈ ಸಭೆಯಲ್ಲಿ. ಮುಂದಕ್ಕೆ ಪರಂಪರಾ ಗುರುಕುಲದ ಮಕ್ಕಳಿದ್ದಾರೆ. ಸಭೆಯಲ್ಲಿ ವಯಸ್ಸಿನಿಂದ ದೊಡ್ಡವರಾಗಿದ್ದರೂ ಕೂಡ ಇನ್ನೂ ತಿಳ್ಕೊಳ್ಬೇಕಾಗಿದ್ದು ಬಹಳ ಇದೆ ಅಂಥವರು ಅನೇಕರಿದ್ದೀರಿ ನೀವು. ಹಾಗಾಗಿ ನಿಮಗೆಲ್ಲರಿಗೂ ನಮ್ಮ ಸಂದೇಶ ಇದೆ. ಏನಂದರೆ, ನೀವು ಜೀವನದ ಹಾದಿಯಲ್ಲಿ ಮುಂದೆ ಸಾಗುವಾಗ ಸಮಾಜ ನಿಮ್ಮ ಮೇಲೆ ಹೂವೆರಚುತ್ತದೆ ಎಂಬ ಭ್ರಮೆಯನ್ನು ಇಟ್ಕೊಳ್ಬೇಡಿ. ಕಲ್ಲೆಸಿಬಹುದು ಅಂತ ನಿರೀಕ್ಷೆ ಮಾಡಿ. ಬದುಕಿನ ಹಾದಿಯಲ್ಲಿ ಮುಂದೆ ಸಾಗುವಾಗ ಜನ ನಮ್ಮೆಡಕ್ಕೆ ಕಲ್ಲು ತೂರ್ತಾರೆ, ಸಂಶಯವೇ ಇಲ್ಲ. ತೂರಿದ ಕಲ್ಲೇ ಸೋಪಾನಗಳಾಗಬೇಕು. ನಮ್ಮ ಬದುಕಿನ ಭವ್ಯ ಭವನಕ್ಕೆ ಸೋಪಾನಗಳಾಗಬೇಕು. ಹಾಗೆ ಮಾಡಿಕೊಳ್ಳುವಂಥದ್ದು ನಮ್ಮ ಕೌಶಲ ಅದು. ಹಾಗಾಗಿ ಅಂಥ ಆಶೀರ್ವಾದವನ್ನು ನಾವು ನಿಮಗೆ ಈ ದಿನ ಮಾಡಬಯಸ್ತೇವೆ. ನಿಮ್ಮ ಬದುಕಿನ ಹಾದಿಯಲ್ಲಿ ಬಂದ ಬಂಡೆ ಚಿನ್ನವಾಗಲಿ, ಆ ಚಿನ್ನವನ್ನು ಕಾಣುವ ದೃಷ್ಟಿ ನಿಮಗೆ ಬರಲಿ ಅಂತ ಬಂಡೆಯನ್ನು ಕೂಡ ಪಕ್ಕಕ್ಕೆ ಸರಿಸುವ ಆ ಒಂದು ಮನಸ್ಥಿತಿ, ಆ ದೃಢ ಸಂಕಲ್ಪ ನಿಮಗೆಲ್ಲ ಪ್ರಾಪ್ತವಾಗಲಿ ಎಂಬುದಾಗಿ ಆಶಿಸಿ ಈ ಸಭೆಯಲ್ಲಿ ಸೇರಿದ ಸಮಸ್ತರನ್ನು ಪ್ರೀತಿಯಿಂದ ಹರಸ್ತೇವೆ. ಗುರುಕುಲ ಚಾತುರ್ಮಾಸ್ಯ ನಿಮಗೆ ಶುಭವನ್ನುಂಟು ಮಾಡಲಿ. ಮತ್ತು ಶ್ರೀ ಕ್ಷೇತ್ರ ಗೋಕರ್ಣ ಅಶೋಕೆ ಈ ಮೂಲ ಮಠದ ಮಹಾಸನ್ನಿಧಾನ ನಿಮಗೆ ಶ್ರೇಯಸ್ಸನ್ನುಂಟು ಮಾಡಲಿ, ವಿಶ್ವವಿದ್ಯಾಪೀಠ ನಿಮಗೆ ಪ್ರೇರಣೆಯನ್ನು ಕೊಡಲಿ ಎಂಬುದಾಗಿ ಆಶಿಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.